ನಮಸ್ಕಾರ ರೀ ಎಲ್ಲಾರ್ಗು. ಎಲ್ಲಾರು ಹೆಂಗದೀರಿ? ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ನಾನು ಆರಾಮದೀನ್ರಿ. ನಾನು ನಿಮ್ಮ ಪ್ರೀತಿಯ ಗೌರಿ ಕುಮಾರ್ ಸ್ವಾಮಿ. ಸೊ ಇವತ್ತು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ರೀ. ಇವು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಂತಾನೆ ಹೇಳ್ತೇವೆ ನಾವು. ಯಾಕಂದ್ರ ಉತ್ತರ ಕರ್ನಾಟಕದ ಮಂದಿಗೆ ರೊಟ್ಟಿ ಇರ್ಲಿಲ್ಲ ಅಂದ್ರೆ ಊಟನೇ ಇಲ್ಲ ನೋಡ್ರಿ. ನಮಗೆ ಮೂರು ಹೊತ್ತು ರೊಟ್ಟಿ ಕೊಟ್ರು ನಮ್ಮ ಸೈಡ್ ಊಟ ಮಾಡೇ ಮಾಡ್ತೀವಿ. ಬಟ್ ಮಕ್ಳು ಹಂಗಲ್ಲಲ್ರಿ, ರೊಟ್ಟಿ ಕೊಟ್ರ ಉಣ್ಣಾಕ ಒಲ್ಲೆ ಅಂತಾರ. ಅವರಿಗೆ ಪಾನಿಪುರಿ, ಬೇಲ್ಪುರಿ ಇಂಥವೆಲ್ಲ ಭಾಳ ಇಷ್ಟ ಆಗ್ತಾವು. ಸೊ ಚಳಿಗಾಲ ಆಗಿದ್ರಿಂದ ಏನಾದ್ರೂ ಕರ್ದಿದ್ ಮಾಡ್ಕೊಡು ಅಂತ ಅನ್ನಕತ್ತಿದ್ರು. ಸೊ ಅದಕ್ಕ ಉತ್ತರ ಕರ್ನಾಟಕದ ರೊಟ್ಟಿನ ಉಪಯೋಗಿಸ್ಕೊಂಡು ನಾನು ಇವತ್ತೊಂದು ಹೊಸ ಚಾಟ್ ರೆಸಿಪಿಯನ್ನ ಮಕ್ಕಳಿಗೆ ಮಾಡಿಕೊಟ್ಟೆ. ಅವರಿಗಂತೂ ಬಹಳ ಇಷ್ಟ ಆಯ್ತು ನೋಡ್ರಿ. ಆಮೇಲೆ ರೊಟ್ಟಿ ಮಕ್ಕಳ ಆರೋಗ್ಯಕ್ಕೂ ಬಹಳ ಒಳ್ಳೇದ್ರಿ. ಆದಷ್ಟು ಹೊರಗಿಂದ ಅವಾಯ್ಡ್ ಮಾಡಿ ಮಕ್ಕಳಿಗೆ ಏನಾದ್ರೂ ಆರೋಗ್ಯವಾದದ್ದನ್ನ ತಿನ್ನಿಸೋದು ಬಹಳ ಮುಖ್ಯ. ಆಮೇಲೆ ಚಳಿಗಾಲದಾಗ ಈ ತರ ಏನಾದ್ರೂ ಮಕ್ಕಳಿಗೆ ಮಾಡಿಕೊಟ್ರು ಬಹಳ ಇಷ್ಟ ಆಗ್ತದ. ಸೊ ನೀವು ಸಹ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡ್ರಿ, ತುಂಬಾನೇ ರುಚಿಯಾಗಿರ್ತೈತಿ. ಯಾರೆಲ್ಲ ಹೊಸದಾಗಿ ಚಾನಲನ್ನ ನೋಡಾಕತ್ತಿರಲ್ಲ, ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವಿಡಿಯೋಗಳನ್ನ ನೋಡ್ರಿ. ನಾನಿಲ್ಲಿ ಸಣ್ಣ ಹೆರ್ಚಿದಂತಹ ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಸಣ್ಣ ಸೇವು, ಕೊತ್ತಂಬರಿ, ಲಿಂಬೆ ಹಣ್ಣು, ಅದ್ರ ಜೊತೆ ನಾನು ಶೇಂಗಾ ಚಟ್ನಿ ಇಟ್ಕೊಂಡಿನಿ ನೋಡ್ರಿ. ಈ ಶೇಂಗಾ ಚಟ್ನಿ ಬಹಳ ರುಚಿ ಆಗ್ತದ್ರಿ ಉತ್ತರ ಕರ್ನಾಟಕದ ರೊಟ್ಟಿ ಜೊತೆ. ನಾನಿಲ್ಲೇ ಉತ್ತರ ಕರ್ನಾಟಕದ ರೊಟ್ಟಿಗಳು ಏನದಾವಲ್ರಿ, ಅವನ್ನ ಸಣ್ಣ ಸಣ್ಣದಾಗಿ ಮುರ್ಕೊಂಡಿನಿ. ಅದನ್ನ ಒಂದೊಂದಾಗಿ ಈ ತರ ಎಣ್ಣೆ ಒಳಗ ಕರದಿಟ್ಕೊಂಡ್ಬಿಡೋಣಂತ ನೋಡ್ರಿ, ಇದೇ ತರ. ಸೊ ಮಕ್ಕಳಿಗೆ ಈ ತರ ನೀವು ಒಂದು ಚಾಟ್ ರೆಸಿಪಿಯನ್ನ ನೀವು ಮನೆಯೊಳಗೆ ಮಾಡಿಕೊಟ್ರ ಅವರು ಪಾನಿಪುರಿನ ಮರ್ತು ಬಿಡ್ತಾರ ನೋಡ್ರಿ. ಯಾಕಂದ್ರ ಅವರಿಗೆ ಹೊರಗಿಂದ ಊಟ ಭಾಳ ಇಷ್ಟ ಆಗ್ತದ. ಆದಷ್ಟು ನಾವು ಅದನ್ನ ಅವಾಯ್ಡ್ ಮಾಡಿ ಮಕ್ಕಳಿಗೆ ಒಳ್ಳೇದನ್ನೇ ತಿನ್ನಿಸ್ಬೇಕಾಗ್ತದ. ಸೊ ಅದಕ್ಕೆ ಈ ತರ ಹೊಸ ಹೊಸದೇನಾರ ನೀವು ಮಾಡಿಕೊಟ್ರ ಅವ್ರಿಗೆ ಭಾಳ ಇಷ್ಟ ಆಗ್ತದ ನೋಡ್ರಿ. ನಾನಿವತ್ತಿಲ್ಲೇ ಜೋಳದ ರೊಟ್ಟಿ ಆಮೇಲೆ ರಾಗಿ ರೊಟ್ಟಿ ಎರಡೂ ಚಾಟನ್ನ ಮಾಡಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ. ಕರ್ದಂತಹ ರೊಟ್ಟಿಯನ್ನ ನಾನಿಲ್ಲಿ ನೋಡ್ರಿ ಈ ತರ ಸಣ್ಣ ಸಣ್ಣದಾಗಿ ನಾವು ಪುಡಿಯನ್ನ ಮಾಡ್ಕೊಂಡ್ಬಿಡೋಣ ಅಂತ ಮುರಿದು. ಸೊ ನಮ್ಮ ಉತ್ತರ ಕರ್ನಾಟಕದೊಳಗ ಲಗ್ನದಾಗ ಎಲ್ಲಾನು ಈ ತರ ಕರದ ರೊಟ್ಟಿ ಅಂತ ಮಾಡ್ತಾರ್ರಿ. ಬಹಳ ರುಚಿಯಾಗಿರ್ತೈತಿ. ಇದ್ರ ಜೊತೆ ಕಾಳು ಪಲ್ಯ, ಚಟ್ನಿ, ಮೊಸರು ಹಾಕೊಂಡ್ ತಿಂದ್ರ ಸೂಪರ್ ಆಗಿರ್ತೈತಿ ನೋಡ್ರಿ. ಈ ತರ ಮುರಿದಂತಹ ರೊಟ್ಟಿ ಒಳಗ ನಾವೇನ್ ಮಾಡ್ಬೇಕಂದ್ರ ಈಗ ಶೇಂಗಾ ಚಟ್ನಿಯನ್ನ ಹಾಕೋತೀನಿ ನಾನಿಲ್ಲೇ. ಸೊ ಶೇಂಗಾ ಚಟ್ನಿ ಸ್ವಲ್ಪ ಕಾಳು ಕಾಳಿದ್ರ ಇನ್ನ ರುಚಿಯಾಗಿರ್ತೈತಿ. ಈ ತರ ಚಟ್ನಿ ಇದ್ರ ತಗೋರಿ, ತುಂಬಾನೇ ಟೇಸ್ಟಿಯಾಗಿರ್ತೈತಿ ಅದು. ಮಕ್ಕಳಿಗೂ ಬಹಳ ಇಷ್ಟ ಆಗ್ತದ. ನಂತರ ಸಣ್ಣಗೆ ಹೆರ್ಚಿದಂತಹ ಈರುಳ್ಳಿಯನ್ನ ಹಾಕೊಳ್ಳೋನು ನೋಡ್ರಿ, ಇದೇ ತರ. ಸಣ್ಣಗೆ ಹೆರ್ಚಿದಂತಹ ಟೊಮೆಟೊ ಕೂಡ ಹಾಕೊಳ್ಳೋಣಂತ್ರಿ.
ಆಮೇಲೆ ಸಣ್ಣಗೆ ಹೆರ್ಚಿದಂತಹ ಕೊತ್ತಂಬರಿ ಹಾಕ್ಕೊಂಡು ಎಲ್ಲಾನು ಚಲೋತ್ನಾಗಿ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಇದೇ ಥರ ಇದಕ್ಕೆ ನಾವು ಸ್ವಲ್ಪ ಲಿಂಬೆ ಹಣ್ಣನ್ನು ಹಿಂಡ್ಕೊಂಡು ನಂತರ ಸಣ್ಣ ಸೇವ್ ಏನು ಇರ್ತಾವಲ್ರಿ, ಅದನ್ನ ಮೇಲೆ ಹಾಕೊಂಡ್ಬಿಟ್ರೆ ಸಾಕು ನೋಡ್ರಿ. ತುಂಬಾ ರುಚಿಕರವಾದಂತಹ, ಆರೋಗ್ಯಕಾರಿಯಾದಂತಹ ಉತ್ತರ ಕರ್ನಾಟಕದ ರೊಟ್ಟಿ ಚಾಟ್ ರೆಡಿ ನೋಡ್ರಿ. ಸೊ ಇದನ್ನ ನೀವು ಸಣ್ಣೋರಿಂದ ಹಿಡಿದು ದೊಡ್ಡೋರ್ ಮಟನೂ ಮಾಡಿಕೊಡ್ರಿ, ಎಲ್ಲರೂ ಬಹಳ ಇಷ್ಟಪಟ್ಟು ತಿಂತಾರ. ಇನ್ನೊಂದ್ಸಲ ಮಾಡಿಕೊಡು, ಇನ್ನೊಂದ್ಸಲ ಮಾಡಿಕೊಡು ಅಂತ ಕೇಳ್ತಾರೆ ನೋಡ್ರಿ. ಅಷ್ಟು ರುಚಿಯಾಗಿರ್ತೈತಿ, ಆಮೇಲೆ ಆರೋಗ್ಯಕಾರಿ ಕೂಡ. ಸೊ ಇದೇ ಥರ ನಾನು ಇನ್ನೊಂದು ಚಾಟನ್ನು ಮಾಡಿ ತೋರಿಸ್ತೀನಿ. ಹಾಂ, ನಾನಿಲ್ಲೇ ರಾಗಿ ರೊಟ್ಟಿಯನ್ನು ಸಹ ಕರೆದಿಟ್ಕೊಂಡೀನಿ, ಅದನ್ನು ಸಹ ಈ ಥರ ಸಣ್ಣದಾಗಿ ನಾವು ಪುಡಿಯನ್ನು ಮಾಡ್ಕೊಂಡ್ಬಿಡೋಣ ನೋಡ್ರಿ. ನಂತರ ಅದಕ್ಕೆ ಸ್ವಲ್ಪ ಶೇಂಗಾ ಚಟ್ನಿ, ನಂತರ ಸಣ್ಣಗೆ ಹೆರ್ಚಿದಂತಹ ಈರುಳ್ಳಿ, ಆಮೇಲೆ ಸಣ್ಣಗೆ ಹೆರ್ಚಿದಂತಹ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಲಿಂಬೆ ಹಣ್ಣನ್ನು ಹಿಂಡಿ ಸಣ್ಣನ ಸೇವನ್ನು ಹಾಕಿದ್ರೆ ಸಾಕು ನೋಡ್ರಿ. ಉತ್ತರ ಕರ್ನಾಟಕದ ರಾಗಿ ರೊಟ್ಟಿ ಚಾಟ್ ರೆಡಿ ನೋಡ್ರಿ. ನೀವು ಯಾರಾದರೂ ಈ ಥರ ಚಾಟನ್ನು ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಈ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಟೇಸ್ಟ್ ಮಾಡೋಣ ಬರ್ರಿ ಹೇಗಿತ್ತು ಅಂತ. ಸೊ ನನಗಂತೂ ರಾಗಿ ರೊಟ್ಟಿ ಚಾಟ್ ಭಾಳ ಇಷ್ಟ ಆಯ್ತು ನೋಡ್ರಿ. ಮಕ್ಕಳಿಗೂ ಸಹ ಹಾಕಿಕೊಟ್ಟೆ, ಅವರು ಸಹ ಭಾಳ ಇಷ್ಟಪಟ್ಟು ತಿಂದರು. ಸೊ ನೀವು ಸಹ ಮನೆಯೊಳಗೆ ಇದನ್ನು ಒಮ್ಮೆ ಟ್ರೈ ಮಾಡಿರಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿರಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank.